ನೆಲ್ಯಾಡಿ ಪೇಟೆಯ ಎರಡು ಬದಿ ತಡೆಗೋಡೆಯೊಂದಿಗೆ ನಿರ್ಮಾಣವಾಗುತ್ತಿರುವ ಅಂಡರ್ ಪಾಸ್ ರಸ್ತೆ ಕೈಬಿಟ್ಟು ಕಲ್ಲಡ್ಕದಲ್ಲಿ ನಿರ್ಮಾಣವಾಗುತ್ತಿರುವ ಮಾದರಿಯಲ್ಲಿಯೇ ಫ್ಲೈ ಓವರ್ ಮಾಡಬೇಕೆಂದು ಒತ್ತಾಯಿಸಿ ಹೋರಾಟ ನಡೆಸಲು ನವೆಂಬರ್ ಹತ್ತರಂದು ನೆಲ್ಯಾಡಿ ಸರಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲಾ ವಠಾರದಲ್ಲಿ ನಡೆದ ಸಮಾಲೋಚನಾ ಸಭೆಯಲ್ಲಿ ನಿರ್ಧರಿಸಲಾಗಿದೆ. ಈ ಸಂಬಂಧ ಹೋರಾಟ ನಡೆಸಲು ಸಮಿತಿಯನ್ನು ರಚಿಸಿ ಮುಂದಿನ ಹೋರಾಟದ ರೂಪುರೇಷದ ಕುರಿತು ಚರ್ಚೆ ನಡೆಸಲಾಯಿತು.
ಇವತ್ತು ನಾವು ನೆಲ್ಯಾಡಿಯ ಅವ್ಯವಸ್ಥೆಯ ಬಗ್ಗೆ, ಯಾಕೆಂತ ಹೇಳಿದ್ರೆ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯ ವ್ಯವಸ್ಥೆಯನ್ನು ನೋಡಿ ಇವತ್ತೆಲ್ಲ ಜನಗಳಿಗೂ ಕೂಡ ಇವತ್ತೊಂದು ಬದುಕಲಿಕ್ಕೆ ಕಷ್ಟ ಆಗುವಂತ ಪರಿಸ್ಥಿತಿ ಉಂಟಾಗಿದೆ. ಈ ನಿಟ್ಟಿನಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ನಿಮಗೆ ಬಂದಂತಹ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ, ಈಗ ಈ ಒಂದು ಕಾರ್ಯಕ್ರಮದ ಬಗ್ಗೆ ಇವತ್ತು ನಾವು ಯಾಕೆ ಸೇರಿದ್ದೇವೆ ಮತ್ತು ಇದರ ಉದ್ದೇಶಗಳೇನು ಎಂಬುದನ್ನು ನಾವೆಲ್ಲ ಎಲ್ಲರೂ ಕೂಡ ಚರ್ಚೆ ಮಾಡಲಿಕ್ಕಿದ್ದೇವೆ.
ನೆಲ್ಯಾಡಿ ಭಾರತ್ ಪೆಟ್ರೋಲ್ ಪಂಪ್ನ ಬಳಿಯಿಂದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ತನಕ ಸುಮಾರು ಒಂದು ಕಿಲೋಮೀಟರ್ ದೂರಕ್ಕೆ ಪೇಟೆಯ ಎರಡು ಬದಿ ಸರ್ವಿಸ್ ರಸ್ತೆ ತಡೆಗೋಡೆ ನಿರ್ಮಿಸಿ ಅಂಡರ್ ಪಾಸ್ ರಸ್ತೆ ನಿರ್ಮಾಣ ಮಾಡಲಾಗುತ್ತಿದೆ. ಇದರಿಂದ ಪೇಟೆಯ ಒಂದು ಬದಿ ಇನ್ನೊಂದು ಬದಿಗೆ ಕಾಣುತ್ತಿಲ್ಲ. ಎರಡು ಕಡೆಯಲ್ಲಿ ಅಂಡರ್ ಪಾಸ್ ಆಗುತ್ತಿದ್ದರೂ ಪೇಟೆಯ ಒಂದು ಬದಿಯಿಂದ ಇನ್ನೊಂದು ಬದಿಗೆ ಜನರಿಗೆ ಸಂಚಾರಕ್ಕೆ ಕಷ್ಟವಾಗಿದೆ. ಸರ್ವಿಸ್ ರಸ್ತೆಯು ಇಕ್ಕಟ್ಟಾಗಿರುವುದರಿಂದ ಸಮಸ್ಯೆಯಾಗಿದೆ ಎಂದು ಹಾಗೂ ನೆಲ್ಯಾಡಿ ಪೇಟೆಯಲ್ಲಿ ಈಗ ನಡೆಯುತ್ತಿರುವ ಕಾಮಗಾರಿಯು ಊರು ಪೇಟೆಯ ಅಭಿವೃದ್ಧಿಗೆ ಮಾರಕವಾಗಿದೆ. ಆದ್ದರಿಂದ ಈಗ ನಡೆಯುತ್ತಿರುವ ಅಂಡರ್ ಪಾಸ್ ಕಾಮಗಾರಿ ಕೈಬಿಟ್ಟು ಫ್ಲೈ ಓವರ್ ಮಾಡುವ ನಿಟ್ಟಿನಲ್ಲಿ ತೀವ್ರ ಹೋರಾಟ ಹಾಗೂ ಕೇಂದ್ರ ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ಭೇಟಿಯ ಕುರಿತಂತೆ ಸಭೆಯಲ್ಲಿ ಚರ್ಚೆ. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಸರ್ವೋತ್ತಮ್ ಗೌಡರವರು ಮಾತನಾಡಿ, ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣದ ಸಂದರ್ಭದಲ್ಲಿ ನೆಲ್ಯಾಡಿ ಪೇಟೆಯ ಹೆದ್ದಾರಿ ಹೇಗೆ ಹಾದು ಹೋಗುತ್ತದೆ ಎಂಬ ಬಗ್ಗೆ ಸರಿಯಾದ ಮಾಹಿತಿ ಇರಲಿಲ್ಲ. ಈಗ ಪೇಟೆಯ ಎರಡು ಬದಿ ಗೋಡೆ ನಿರ್ಮಾಣ ಕೆಲಸ ಆಗುತ್ತಿದೆ. ಇದರಿಂದ ಪೇಟೆಗೆ ಅಸ್ತಿತ್ವವೇ ಇಲ್ಲದಂತಾಗುತ್ತಿದೆ ಹಾಗೂ ನೆಲ್ಯಾಡಿ, ಕೌಕ್ರಾಡಿ ಹಾಗೂ ಸುತ್ತಲಿನ ಗ್ರಾಮಸ್ಥರಿಗೆ ಅನಾನುಕೂಲವಾಗುತ್ತಿದೆ ಎಂದು ಅವರು ತಿಳಿಸಿದರು.
ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರದ ಗಮನವನ್ನು ಸೆಳೆಯುವಲ್ಲಿ ಇವತ್ತು ಎಲ್ಲರೂ ಕೂಡ ಪ್ರಯತ್ನ ಮಾಡಿದ್ದಾರೆ. ಆದರೆ ನಮಗೆ ಒಂದು ರೀತಿಯಲ್ಲಿ ಭ್ರಮ ನಿರಸ ಆಗಿದೆ. ಇವತ್ತು ಕೇವಲ ಒಂದು ಕಿಲೋಮೀಟ್ರಲ್ಲಿ ಆಗುವಂಥ ಅವ್ಯವಸ್ಥೆಯಿಂದಾಗಿ ಇಡೀ ನಮ್ಮ ನೆಲ್ಯಾಡಿ ಅಥವಾ ಕೌಕ್ರಾಡಿ ಅಥವಾ ಈ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳ ಜನರಿಗೆ ಭಾಳಷ್ಟು ಸಮಸ್ಯೆ ಇವತ್ತು ಉದ್ಭವ ಆಗಿದೆ. ಇವತ್ತು ಆಲ್ರೆಡಿ ಫಿಫ್ಟಿ ಪರ್ಸೆಂಟು ಏನು ನಮ್ಮ ಗೋಡೆ ನಿರ್ಮಾಣ ಮಾಡುವಂಥ ಕೆಲಸ ಕಾರ್ಯ ಇವತ್ತು ಆಗಿದೆ. ಆದರೂ ಕೂಡ ಇವತ್ತು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಇದನ್ನು ಮತ್ತೆ ಮಾಡಿಫಿಕೇಷನ್ ಮಾಡಲಿಕ್ಕೆ ಆಗುವುದಿಲ್ಲ ಅನ್ನುವಂಥ ಯಾವ ವ್ಯವಸ್ಥೆಯೂ ಇಲ್ಲ. ಯಾಕೆಂತ ಹೇಳಿದ್ರೆ ಇವತ್ತು ಗ್ರಾಮ ಪಂಚಾಯಿತಿ ಅಥವಾ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯಿತಿಯಲ್ಲಿ ಕೇಳುವರಿದ್ದಾರೆ. ಇವತ್ತು ಈ ವ್ಯವಸ್ಥೆಯನ್ನು ಇನ್ನೊಬ್ಬ ಕೇಳಲಿಕ್ಕಿಲ್ಲ ಈಗ ಆದಂಥ. ಯಾಕಂತ ಹೇಳಿದ್ರೆ ಇದು ಪರ್ಮನೆಂಟ್ ಆಗುವಂಥ ಸೋರ್ಸು. ಇದರಲ್ಲಿ ಜನಗಳಿಗೆ ಇವತ್ತು ಜನಗಳಿಗೆ ಉಪಕಾರ ಆಗಬೇಕು ಅಥವಾ ಜನಸಾಮಾನ್ಯರಿಗೆ ಉಪಕಾರ ಆಗಬೇಕು ಅಥವಾ ಇಲ್ಲಿ ಟ್ರಾವೆಲಿಂಗ್ ಉಪ ಉಪಕಾರ ಆಗುವಂಥ ವ್ಯವಸ್ಥೆಯಲ್ಲಿ ನಿರ್ಮಾಣ ಆಗುವಂಥ ಈ ಏನು ರಸ್ತೆಯಲ್ಲಿ ಇವತ್ತು ಜನಗಳಿಗೆ ಅನಾನುಕೂಲ ಆಗುವುದನ್ನು ಖಂಡಿತವಾಗಿ ಕೂಡ ಅದನ್ನು ನಾವು ಆಗ್ತದೆ ಅನ್ನುವಂಥ ನಿಟ್ಟಿನಲ್ಲಿ ಆವಾಗ ಇದನ್ನು ಮಾಡಿಫಿಕೇಷನ್ ಮಾಡಲಿಕ್ಕೆ ಒಂದು ರೀತಿಯಲ್ಲಿ ವ್ಯವಸ್ಥೆ ಇವತ್ತು ಸರ್ಕಾರ ಲೆವೆಲಲ್ಲಿ ಇದೆ. ಯಾಕೆಂದರೆ ಒಂದು ಸರಿ ಆದ ನಂತರ ಮತ್ತೆ ಯಾವುದೇ ಇದಕ್ಕೆ ಬದಲಾವಣೆ ಮಾಡಲಿಕ್ಕೆ ಪರ್ಮನೆಂಟ್ ಅಥವಾ ಸದ್ಯಕ್ಕೆ ಯಾವುದೇ ಬದಲಾವಣೆ ಮಾಡಲಿಕ್ಕೆ ಕೂಡ ಆಗುವುದಿಲ್ಲ. ಈ ನಿಟ್ಟಿನಲ್ಲಿ ಇವತ್ತು ನಾವು ರಾಜಕೀಯವನ್ನು ಬಿಟ್ಟು ಮಾತಾಡಬೇಕು. ಯಾಕಂತ ಹೇಳಿದ್ರೆ ರಾಜಕೀಯ ಅಂದರೆ ಈ ಭಾಗದಲ್ಲಿ ವಿಶೇಷವಾಗಿ ಎರಡು ರಾಜಕೀಯದವರಿದ್ದಾರೆ. ಅದೇ ಯಾವುದೇ ಇದ್ದರೂ ಕೂಡ ಆ ರಾಜಕೀಯವನ್ನು ಬಿಟ್ಟು ನಮ್ಮ ಸಾರ್ವಜನಿಕರಿಗೆ ಯಾವುದೇ ಸಮಸ್ಯೆ ಆಗದ ಹಾಗೆ ನಿಟ್ಟಿನಲ್ಲಿ ಇವತ್ತು ಒಂದು ರೀತಿಯಲ್ಲಿ ನಾವೆಲ್ಲ ಒಂದುಗೂಡಿದರೆ ಖಂಡಿತವಾಗಿ ಕೂಡ ಮಾಡಿಫಿಕೇಶನ್.
మున్సిపల్ చావి. हाँ हाँ, వాళ్ళు ఉన్నాయి ఉన్నాయి ఉన్నాయి.
ಇವತ್ತು ನಾವು ಕೇರಳದ ನಮ್ಮ ಏನು ಕರ್ನಾಟಕದ ಬದಿಯಲ್ಲಿ ಕೇರಳದಲ್ಲಿ ಕೂಡ ನಾವೆಲ್ಲ ಹೋಗಿದ್ದೇವೆ, ಅಥವಾ ಇವತ್ತು ಉದನೆಯಲ್ಲಿ ಆಗಿದೆ. ಉದನೆಯಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಉದನೆಯಲ್ಲಿ ಕೂಡ ಬೈಪಾಸು ಅಥವಾ ಅದೇನೆಲ್ಲ ಮಾಡ್ಬೋದು ಪೇಟೆಯಲ್ಲಿ. ಅಲ್ಲಿ ಏನಾಗಿದೆ ಅಂತಂದರೆ ಲೆವೆಲಲ್ಲಿ ಹೋಗಿ ಆಗಿದೆ ಒಂದು. ಯಾಕೆಂತ ಹೇಳಿದ್ರೆ ಇದನ್ನು ಅರಿವಿಲ್ಲದ ಆಗಿದ್ದಂಥ ಈ ವ್ಯವಸ್ಥೆಯನ್ನು ನಾವು ಇವತ್ತು ಪರಿ ಪರಿಮಾಣಕಾರಿಯಾಗಿ ಇವತ್ತು ಒಂದು ರೀತಿಯಲ್ಲಿ ಇದನ್ನು ನಾವು ಖಂಡಿತವಾಗಿ ಕೂಡ ನಾವೆಲ್ಲ ಸೇರಿದಾಗೆ ಇವತ್ತು ಬಹುಶಃ ಇವತ್ತು ಸೇರಿದಷ್ಟು ಈ ಭಾಗದ ವರ್ತಕರಿರುವುದು ಮುಖಂಡರು ಈ ಇದಕ್ಕಿಂತ ಮೊದಲು ಸೇರಲಿಲ್ಲ ಬಹುಶಃ ನನಗೆ. ಯಾಕೆಂತ ಹೇಳಿದ್ರೆ ಅದಕ್ಕೆ ಬೇರೆ ಬೇರೆ ಕಾರಣಗಳಿದೆ. ಯಾಕಂದರೆ ಇಲ್ಲಿ ಇವತ್ತು ಆದಂಥ ಈ ವ್ಯವಸ್ಥೆಯಲ್ಲಿ ದುಷ್ಪರಿಣಾಮ ಏನಾಗುತ್ತೆ ಅನ್ನುವಂಥದ್ದನ್ನು ನಾವು ಇವತ್ತು ಮನಗಂಡಿದ್ದೇವೆ. ಈ ಕಡೆಯಿಂದ ಆ ಕಡೆ ಕಾಣುವುದಿಲ್ಲ. ಯಾಕಂತ ಹೇಳಿದ್ರೆ ಇದು ಇನ್ನೂ ಕೂಡ ಒಂದು ಲೆವೆಲ್ ಇದೆ. ಇದು ಇನ್ನು ಅದರ ಲೆವೆಲ್ಗೆ ಹೋದಾಗ ಕಂಪ್ಲೀಟ್ ನಮ್ಮ ಎಂಥದ್ದು ಬಾರ್ಡ್ರು ಗೇಟ್ ಉಂಟಲ್ಲ ಆ ಥರ ಆಗ್ತದೆ. ಬಹುಶಃ ನಾವೆಲ್ಲ ಇವತ್ತು ಮೆಲ್ಕಾರಲ್ಲಿ ನೋಡಿದ್ದೇವೆ ಅಥವಾ ಈ ಕಡೆ ಚಂದ್ರಪಟ್ಟಣದಲ್ಲಿ ನೋಡಿದ್ದೇವೆ, ಆ ರೀತಿ ಆಗ್ತದೆ. ಇದಕ್ಕೆ ಒಬ್ಬೊಬ್ಬರ ಅಭಿಪ್ರಾಯವನ್ನು ಕೇಳಿ ಮುಂದಿನ ದಿವಸಗಳಲ್ಲಿ ಇದನ್ನು ಕೆಲಸ ಕಾರ್ಯ ಆಗದ ಹಾಗೆ ಅಥವಾ ಇದನ್ನು ಮಾಡಿಫಿಕೇಶನ್ ಮಾಡಿ ಕೇವಲ ಒಂದು ಕಿಲೋಮೀಟರ್ಗೆ ಫ್ಲೈಓವರ್ ಮಾಡಲಿಕ್ಕೆ ನಾವೆಲ್ಲ ಏನೆಲ್ಲ ಕಾರ್ಯಪ್ರವೃತ್ತ ಬೇಕು, ಅದಕ್ಕೋಸ್ಕರ ಯಾರ್ಯಾರ ಅಲ್ಲಿ ಹೋಗಬೇಕು, ಯಾವ ರೀತಿ. ಯಾಕಂತ ಹೇಳಿದ್ರೆ ಇದು ಆಗದ ಕೆಲಸ ಅಲ್ಲ. ಇದಕ್ಕೆ ನಾವೆಲ್ಲ ಕೈ ಜೋಡಿಸಿದರೆ, ಎಲ್ಲರೂ ಕೈ ಜೋಡಿಸಿದರೆ ಖಂಡಿತವಾಗಿ ಕೂಡ ಆಗ್ತದೆ. ಈಗ ಸರ್ಕಾರ ಲೆವೆಲಲ್ಲಿ ಈಗ ನಾವು ಕಾಣ್ತೇವೆ, ನಮ್ಮ ಏನು ಹಾಸನದಿಂದ ಬ್ಯಾಂಗ್ಳೂರಿಗೆ ಒಂದು ಸರ್ತಿ ಫೋರ್ ವೇ ಆಗಿದೆ. ಅದಾದ ನಂತರ ಮತ್ತೆ ಅದನ್ನು ಬೇರೆ ಎಲ್ಲ ಅಗದು ಬೇರೆ ಬೇರೆ ಮಾಡಿ ಬೇರೆ ಬೇರೆ ಇದರಲ್ಲಿ ಎಲ್ಲ ಮಾಡಿದ್ದಾರೆ. ಎಲ್ಲೆಲ್ಲ ಸಮಸ್ಯೆ ಇದೆ ಅದನ್ನೆಲ್ಲ ಅಗದು ಬೇರೆ ಬೇರೆ ಮಾಡಿ ಟೈಟ್ ಮಾಡೋದು ಅದನ್ನು ಮಾಡೋದು ಈ ವಿಷಯ ಎಲ್ಲ ಆಗಿದೆ. ಈಗೇನು ಇದನ್ನು ದೊಡ್ಡ ವಿಷಯ ಅಲ್ಲ. ನಾವೆಲ್ಲ ಸೇರಿಕೊಂಡು ಖಂಡಿತವಾಗಿ ಕೂಡ ಇದನ್ನು ಒಂದು ರೀತಿಯಲ್ಲಿ ಒಂದು ನಾವೆಲ್ಲ ಒಂದೇ ಈ ಭಾಗದ, ಯಾಕಂದರೆ ನೆಲ್ಯಾಡಿ ಕೌಕ್ರಾಡಿ ಸುತ್ತಮುತ್ತಲೆಲ್ಲ ಗೋಳಿತೊಟ್ಟ ಜನರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ನಾವೆಲ್ಲ ಪ್ರಯತ್ನ ಮಾಡೋಣ. ಒಬ್ಬೊಬ್ಬರ ಅಭಿಪ್ರಾಯವನ್ನು ತಗೊಂಡು ಮುಂದಿನ ಯಾವ ರೀತಿ ನಾವು ಹೆಜ್ಜೆ ಇಡಬೇಕು. ನಮ್ಮ ಈಗ ಇಷ್ಟರವರೆಗೆ ನಾವು ಕೇಂದ್ರ ಸರ್ಕಾರದ ನಮ್ಮ ಸಂಸದರನ್ನು ಮಾತ್ರ ನಾವು ಮುಂದಿಟ್ಟುಕೊಂಡು ಕೆಲಸ ಮಾಡಿದ್ದೇವೆ. ಇದಕ್ಕೆ ಬಹುಶಃ ನನ್ನ ಪ್ರಕಾರ, ಅಭಿಪ್ರಾಯ ಪ್ರಕಾರ ಇವತ್ತು ನ್ಯಾಷನಲ್ ಹೈವೇ ಇರ್ಬೋದು, ಅದು ಕೇಂದ್ರ ಸರ್ಕಾರದ ಅನುದಾನದಲ್ಲಿ ಬರುವಂಥ ವ್ಯವಸ್ಥೆ ಇದ್ದರೂ ಕೂಡ ರಾಜ್ಯ ಸರ್ಕಾರದ ಕೂಡ ಅದರಲ್ಲಿ ಪಾಲುದಾರಿಕೆ ಅಥವಾ ಒಂದು ರೀತಿಯಲ್ಲಿ ಅವರ ಸಹಭಾಗಿತ್ವ ಅದರಲ್ಲಿ ಇದೆ, ಅಥವಾ ಅವರ ಡೈರೆಕ್ಷನ್ ಕೂಡ ಇದೆ ಯಾವ ರೀತಿ ಹೋಗಬೇಕು. ಯಾಕಂತ ಹೇಳಿದ್ರೆ ಇದರಲ್ಲಿ ರಾಜಕೀಯ ಬಿಟ್ಟು ಕೇಂದ್ರ ಸರ್ಕಾರದಲ್ಲಿರುವಂಥ ಎಂ ಪಿ ಅವರಿಗೂ, ಅದೇ ರಾಜ್ಯ ಸರ್ಕಾರ ಇರುವಂಥ ಉಸ್ತುವಾರಿ ಸಚಿವರಿಗೂ ಮತ್ತು ಈ ಭಾಗದ ಯಾರಾದರೂ ಜನಪ್ರತಿನಿಧಿಗಳಿಗೂ ಕೂಡ ನಾವು ಅವರ ಅಭಿಪ್ರಾಯವನ್ನು ತಗೊಂಡು ಈ ಕೆಲಸ ಮುಂದೆ ನಾವು ಈ ಒಂದೋ ನಮಗೆ ಏನಾಗಬೇಕು ಅಂತ ಹೇಳಿದ್ರೆ ಇಲ್ಲಿಂದ ಒಂದು ಕಿಲೋಮೀಟರ್ ಫ್ಲೈಓವರ್ ಆಗಬೇಕು, ಅಥವಾ ನಾರ್ಮಲ್ ಆಗಿ ಗ್ರೌಂಡ್ ಲೆವೆಲಲ್ಲಿ ಮೊದಲು ಹೇಗಿತ್ತು ಅದೇ ಥರ ಹೋಗಲಿ, ಅದೇ ಥರ ಹೋಗಿ ಎಲ್ಲಿ ಡೈವರ್ಷನ್ ಇದೆ ಅಲ್ಲಿ ಇದು ಇಟ್ಕೊಂಡು ಬೇಕಾದರೆ ಮಾಡಲಿ, ಅದಕ್ಕೆ ನಮ್ಮ ಅಭ್ಯಂತರ ಇಲ್ಲ. ಒಂದು ಫ್ಲೈಓವರ್ ಆಗಬೇಕು, ಇಲ್ಲ ಅಂತಂದರೆ ನಾರ್ಮಲ್ ಆಗಿ ಕೆಳಗಿನಿರುವಂಥ ಆ ಮೊದಲಿನಿರುವಂಥ ವ್ಯವಸ್ಥೆಯಲ್ಲಿ ಫೋರ್ ವೇಯನ್ನು ಮಾಡಲಿಕ್ಕೂ ಕೂಡ ಅವಕಾಶ ಇದೆ. ಇವತ್ತು ನಾವು ಕೇರಳ ಸೈಡಲ್ಲಿ ಹೋಗಿ ಅಥವಾ ಈಗ ಉದಾಹರಣೆಯಲ್ಲಿ ಆಗುವಂಥ ರೀತಿಯಲ್ಲಿ ಕೂಡ ಆದರೆ ನಮಗೆ ಭಾಳಷ್ಟು ಒಳ್ಳೆಯದು. ಇದನ್ನು ತಕ್ಷಣ ಈ ಕೆಲಸವನ್ನು ಇಲ್ಲಿಗೆ ನಿಲ್ಲಿಸಿ ಮುಂದಿನ ಏನು ಆಗಬೇಕು ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆಯ ಅಧಿಕಾರಿಗಳಿಗೆ ಅಥವಾ ಸಂಬಂಧಪಟ್ಟಂಥ ರಾಜಕೀಯ ಮುಖಂಡರುಗಳಿಗೆ ನಾವು ಎಲ್ಲ ಮನವಿ ಮಾಡಬೇಕಂತ ನನ್ನ ಅಭಿಪ್ರಾಯ.
ನೆಲ್ಯಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಲಾಂ ಬಿಲಾಲ್, ನೆಲ್ಯಾಡಿಯ ವೈದ್ಯ ಡಾಕ್ಟರ್ ಪ್ರಸಾದ್, ನೆಲ್ಯಾಡಿ ಕಟ್ಟಡ ಮಾಲಕರ ಸಂಘದ ಅಧ್ಯಕ್ಷ ಎಕೆ ವರ್ಗೀಸ್, ವಿಜೆ ಜೋಸೆಫ್, ನೆಲ್ಯಾಡಿ ಸಂತ ಚರ್ಚ್ನ ಮುಖ್ಯ ಧರ್ಮಗುರು ರೆವರೆಂಡ್ ಫಾದರ್ ಶಾಜಿ ಮ್ಯಾಥ್ಯೂ, ನೆಲ್ಯಾಡಿ ಗ್ರಾಮ ಪಂಚಾಯತ್ ಸದಸ್ಯ ರವಿಪ್ರಸಾದ್ ಶೆಟ್ಟಿ, ನಿವೃತ್ತ ಶಿಕ್ಷಕ ವೆಂಕಟರಮಣ ಆರ್, ರಿಕ್ಷಾ ಚಾಲಕ ಮಾಲಕರ ಸಂಘದ ಅಧ್ಯಕ್ಷ ರವಿಪ್ರಸಾದ್ ಗುತ್ತಿನಮನೆ, ನ್ಯಾಯವಾದಿ ಇಸ್ಮಾಯಿಲ್ ನೆಲ್ಯಾಡಿ, ಉದ್ಯಮಿ ಕೆಪಿ ಥಾಮಸ್ ಮತ್ತಿತರರು ಅಭಿಪ್ರಾಯ ತಿಳಿಸಿ ನೆಲ್ಯಾಡಿ ಪೇಟೆಯಲ್ಲಿ ಫ್ಲೈಓವರ್ ಆಗಲೇಬೇಕೆಂದು ಒತ್ತಾಯಿಸಿದರು. ಸಭೆಯಲ್ಲಿ ಬಂದ ಅಭಿಪ್ರಾಯದಂತೆಯೇ ನೆಲ್ಯಾಡಿಯಲ್ಲಿ ಫ್ಲೈಓವರ್ ನಿರ್ಮಾಣಕ್ಕಾಗಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಒತ್ತಡ ತರುವ ನಿಟ್ಟಿನಲ್ಲಿ ಹೋರಾಟ ಸಮಿತಿಯನ್ನ ರಚಿಸಲಾಯಿತು. ಅಧ್ಯಕ್ಷರಾಗಿ ಡಿಝೋನ್ ಗ್ರೂಪ್ನ ಎಕೆ ವರ್ಗೀಸ್ ಹಾಗೂ ಪ್ರಧಾನ ಕಾರ್ಯದರ್ಶಿಯಾಗಿ Nesara News World ನಿರ್ದೇಶಕ ಪ್ರಶಾಂತ್ ಸಿಎಚ್ ಅವರನ್ನು ನೇಮಕ ಮಾಡಲಾಯಿತು. ಉಪಾಧ್ಯಕ್ಷರಾಗಿ ಬಾಲಕೃಷ್ಣ ಬಾಣಜಾಲು, ಸರ್ವೋತ್ತಮ ಗೌಡ, ಜೊತೆ ಕಾರ್ಯದರ್ಶಿಯಾಗಿ ಉಷಾ ಅಂಚನ್, ಕೋಶಾಧಿಕಾರಿಯಾಗಿ ಸತೀಶ್ ಭಟ್ ದುರ್ಗಾಶ್ರೀ, ಸದಸ್ಯರಾಗಿ ಎಜೆ ಜೋಸೆಫ್ ಗೋಳಿತೋಟು, ವಿಜೆ ಜೋಸೆಫ್ ನೆಲ್ಯಾಡಿ, ನ್ಯಾಯವಾದಿ ಇಸ್ಮಾಯಿಲ್ ನೆಲ್ಯಾಡಿ, ನಾಜಿಂ ಸಾಹೇಬ್, ನೆಲ್ಯಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಲಾಂ ಬಿಲಾಲ್, ಎಂಕೆ ಇಬ್ರಾಹಿಂ, ನೆಲ್ಯಾಡಿ ವರ್ತಕ ಸಂಘದ ಅಧ್ಯಕ್ಷ ರಫೀಕ್ ಸೀಗಲ್, ನೆಲ್ಯಾಡಿ ಗ್ರಾಮ ಪಂಚಾಯತ್ ಸದಸ್ಯ ರವಿಪ್ರಸಾದ್ ಶೆಟ್ಟಿ, ಉದ್ಯಮಿ ಕೆಪಿ ಥಾಮಸ್, ನೆಲ್ಯಾಡಿ ರಿಕ್ಷಾ ಚಾಲಕ ಮಾಲಕರ ಸಂಘದ ಅಧ್ಯಕ್ಷ ರವಿಪ್ರಸಾದ್ ಗುತ್ತಿನಮನೆ, ಟೆಂಪೋ ಚಾಲಕ ಮಾಲಕ ಸಂಘದ ಅಧ್ಯಕ್ಷ ಹನೀಫ್ ಕರಾವಳಿ, ರಾಮಣ್ಣಗೌಡ, ಬಾಲಪ್ಪಗೌಡ, ಕೌಕ್ರಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಲೋಕೇಶ್ ಬಾಣಜಾಲು ರವರನ್ನ ಆಯ್ಕೆ ಮಾಡಲಾಯಿತು. ಸಮಾಲೋಚನಾ ಸಭೆಯ ಬಳಿಕ ಹೋರಾಟ ಸಮಿತಿ ಸದಸ್ಯರು ಡಿಝೋನ್ ಸ್ಕ್ವೇರ್ನಲ್ಲಿ ಸಭೆ ಸೇರಿ ಮುಂದಿನ ಹೋರಾಟದ ರೂಪುರೇಷೆಗಳ ಕುರಿತು ಚರ್ಚೆ ನಡೆಸಿದರು. ನವೆಂಬರ್ ಇಪ್ಪತ್ತ ಮೂರರಂದು ನೆಲ್ಯಾಡಿ ಪೇಟೆಯನ್ನ ಬಂದ್ ಮಾಡಿ ಪ್ರತಿಭಟನೆ ನಡೆಸುವ ನಿರ್ಧಾರವನ್ನ ಮಾಡಲಾಯಿತು. ಕೌಕ್ರಾಡಿ ಗ್ರಾಮ ಪಂಚಾಯತ್ ಬಳಿಯಿಂದ ನೆಲ್ಯಾಡಿ ಸೈಂಟ್ ಜಾರ್ಜ್ ವಿದ್ಯಾಸಂಸ್ಥೆಯ ತನಕ ಫ್ಲೈ ಓವರ್ ಮಾಡಬೇಕು. ಈ ಸಂಬಂಧ ನವೆಂಬರ್ ಹದಿನೈದರಂದು ಸಂಬಂಧಪಟ್ಟ ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಅದೇ ದಿನ ಮಂಗಳೂರಿನಲ್ಲಿ ಪತ್ರಿಕಾಗೋಷ್ಠಿ ನಡೆಸಲು ಸಭೆಯಲ್ಲಿ ನಿರ್ಧರಿಸಲಾಗಿದೆ.